Hi friends, welcome to my channel. ಇವತ್ತಿನ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ನರ್ಸರಿಗೆ ಬಂದಿದ್ದೀವಿ. ಅಂದರೆ ರಾಣೆಬೆನ್ನೂರಿನಲ್ಲಿರೋ ನರ್ಸರಿ, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು. ಇಲ್ಲಿ ಒಂದು ಮದುವೆ ಇತ್ತು, ಹಾಗೆ ನರ್ಸರಿಗೆ ಬಂದು ಗಿಡನ ಕೊಳ್ಳೋಣ ಅಂತ ಬಂದ್ವಿ. ನೋಡಿ, ಇಲ್ಲಿ ಎಲ್ಲ ಥರದ ಗಿಡಗಳಿದ್ದಾವೆ, ಶೋ ಪ್ಲ್ಯಾಂಟ್ಗಳಿದ್ದಾವೆ, ಮಲ್ಲಿಗೆ ಗಿಡಗಳು, ಗುಲಾಬಿ ಗಿಡಗಳು. ನೋಡಿ, ಮಲ್ಲಿಗೆ ಮೊಗ್ಗುಗಳು ಎಷ್ಟು ಚೆನ್ನಾಗಿ ಬಿಟ್ಟಿವೆ ಅಂತ. ನೋಡಿ, ಇದು ಕೂಡ ಶೋ ಪ್ಲ್ಯಾಂಟ್. ನೋಡಿ, ಎಷ್ಟೆಲ್ಲ ಎಷ್ಟು ಚೆನ್ನಾಗಿದೆ. ಇವನಷ್ಟು ನಮ್ಮ ಗಿಡದಲ್ಲಿ ನೆಡಬೇಕು ಅಂತ ಅಂದ್ಕೊಂಡಿದ್ವಿ, ಅಷ್ಟು ಚೆನ್ನಾಗಿದೆ ಇವು. ನೋಡಿ, ಗುಲಾಬಿ ಗಿಡಗಳು ಇವು ಎಲ್ಲ ಶೋ ಪ್ಲ್ಯಾಂಟ್. ನೋಡಿ, ಗಿ ಗುಲಾಬಿ ಗಿಡಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ. Orange colour, pink colour, red colour, ಎಲ್ಲ ಕಲರ್. ನೋಡ್ತಿದ್ರೆ ನೋಡ್ತಾನೆ ಇರಬೇಕು ಅನಿಸುತ್ತೆ. ನೋಡಿ, ನಾವು ತಂದಿರೋದು ಗುಲಾಬಿ ಗಿಡ, ಪಿಂಕ್ ಕಲರ್. ಒಂದು ಮೊಗ್ಗು, ಒಂದು ಹೂವು ಅರಳಿದೆ, ಎರಡು ಹೂವು ಅರಳಿವೆ. ನೋಡಿ, ಅಲ್ಲೊಂದು ಮೊಗ್ಗು ಬಿಡ್ತಾ ಇದೆ. ಮೂರು ಗುಲಾಬಿ ಗಿಡನ ತಂದಿದ್ದೀವಿ, ಮತ್ತು ಒಂದು ದಾಸವಾಳ ಗಿಡ. ಇದು ನಮ್ಮ ಮನೆ ಶೋ ಪ್ಲ್ಯಾಂಟ್. ಇದನ್ನು ನಾವು ಮೀಶ್ ಆನ್ಲೈನಲ್ಲಿ ಅಂದರೆ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ವಿ. ನೋಡಿ, ಇದು ಗುಲಾಬಿ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಇವು ನಮ್ಮ ಮನೇಲಿರೋ ಶೋ ಪ್ಲ್ಯಾಂಟ್. ಅದು ದೊಡ್ಡ ಎಲೆ ಶೋ ಪ್ಲ್ಯಾಂಟ್ ನರ್ಸರಿಯಲ್ಲಿ ಕೂಡ ಇತ್ತು, ಬಟ್ ನಮ್ಮ ಕಡೆ ಆಲ್ರೆಡಿ ಇದೆ ಅಂತ ಅದು ತಗೋಲಿಲ್ಲ. ಇದನ್ನು ಒಂದು ಹಚ್ಚಿದರೆ ಸಾಕು, ತುಂಬಾ ಅಂದರೆ ಬುಷಿಯಾಗಿ ತುಂಬಾ ಬೆಳೆಯುತ್ತೆ. ಇದಕ್ಕೆ ಅಷ್ಟೇ ನೀರಿನ ಅಗತ್ಯ ಇರಲ್ಲ. ನೋಡಿ, ನಾವು ಒಂದೇ ತಂದಿದ್ದೆ, ಅದು ಎಷ್ಟು ಬೆಳೆದಿದೆ ಅಂತ. ಇದು ಪೂಜೆ ಹೂವು, ಯೆಲ್ಲೋ ಕಲರ್ ಬಿಡುತ್ತೆ ಹೂವು ಇದು.
ಹೂವಂತೂ ತುಂಬಾ ಬುಷಿಯಾಗಿ ಬಿಟ್ಟಿವೆ. ದಿನಾಲೂ ಒಂದು ಬುಟ್ಟಿ ಹೂ ಬಿಡ್ತವೆ ಇವು. ನೋಡಿ, ನೋಡೋಕ್ಕೆ ಎಷ್ಟು ಚಂದ, ಬಟ್ ಹಾರ್ವೆಸ್ಟ್ ಮಾಡೋಕ್ಕೆ ಸ್ವಲ್ಪ ನಿಧಾನ ಆಗುತ್ತೆ. ಗಿಡದಲ್ಲಿ ಯೆಲ್ಲೋ ಕಲರ್ ಹೂವು ಎಷ್ಟು ಚೆನ್ನಾಗಿ ಕಾಣ್ತಾ ಇವೆ ಅವು. ನೋಡಿ, ಇದು ದಾಸವಾಳ ಹೂವು ಮತ್ತು ಮಲ್ಲಿಗೆ ಹೂಗಳು ಎಷ್ಟು ಚೆನ್ನಾಗಿ ಬಿಟ್ಟಿವೆ ನೋಡಿ ಇವು. ಕೆಂಪು ಕಲರ್ ಮೊಗ್ಗು, ವೈಟ್ ಕಲರ್ ಹೂವು. ಇದನ್ನು ಕೂಡ ನರ್ಸರಿಯಲ್ಲೇ ತಂದಿದ್ವಿ ನಾವು. ನೋಡಿ, ದಾಸವಾಳ ಹೂಗಳು ದಿನಾಲೂ ಅಷ್ಟೇ ಒಂದು ಮೊ ಒಂದು ಬುಟ್ಟಿಯಷ್ಟು ಹೂ ಬಿಡುತ್ತೆ. ಪೂಜೆಗೆ ಎಲ್ಲ ಹೂ ಬಿಡ್ತವೆ. ನೋಡಿ, ಕರಿಬೇವಿನ ಗಿಡ, ಮಲ್ಲಿಗೆ ಹೂವು, ಬಿಳಿ ಹೂವು. ಇದು ಮಲ್ಲಿಗೆ, ಇದು ಮೆಹಂದಿ ಗಿಡ. ತಂಪಾದ ಗಾಳಿ ಬೀಸ್ತಾ ಇದೆ. ನಮ್ಮ ಹಿತ್ತೆಲ್ಲ ಕಾಡಾದಂಗಾಗಿದೆ. ನೋಡಿ, ತುಳಸಿ ಗಿಡ. ಮತ್ತು ಇದು ಲಕ್ಷ್ಮೀ ಬಳ್ಳಿ. ಶೋ ಪ್ಲ್ಯಾಂಟ್. ಮನೆ ಮುಂದೆ ಎಲ್ಲರೂ ಗಾರ್ಡನ್ ಆಗಿದೆ ಅಂತ ಅಂತಾರೆ. ತುಂಬಾ ಚೆನ್ನಾಗಿ ಗಾರ್ಡನನ್ನು ಬೆಳೆಸಿದ್ದೀವಿ ನಾವು. ಎಲ್ಲರೂ ಈ ಥರ ಬೆಳೆಸ್ಬಿಟ್ರೆ ಪರಿಸರ ಮಾಲಿನ್ಯ ಏನೂ ಆಗೋದಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್ ಅಂತ ಹೇಳ್ತಾ ಬಾಯ್ ಬಾಯ್. ಎಲ್ಲರೂ ಪರಿಸರನ ಉಳಿಸಿ, ಗಿಡ ಹಚ್ಚಿ, ಗಿಡವನ್ನು ಯಾರೂ ಕಡಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡೋಣ. ಬಾಯ್ ಬಾಯ್. ಹ್ಞೂ.